ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತಿನ ವ್ಲಾಗು ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮೂರಲ್ಲಿ ಇವತ್ತು ಬೆಳಗ್ಗೆನೇ ಐದು ಗಂಟೆಗೆ ನೀರು ಬಿಟ್ಬಿಟ್ಟಿದೆ. ನೀರು ತುಂಬ್ತಾ ಇದ್ದೀನಿ ಫ್ರೆಂಡ್ಸು. ನಿದ್ದೆ ನೋಡಿದ್ರೆ ತುಂಬ ಬರ್ತಾ ಇದೆ, ಕಣ್ಣು ಬೇರೆ <laughs> ಬಂದಾಗ್ತಾ ಇದ್ದಾವೆ ನನಗೆ. ಕಣ್ಣು ಪೂರ್ತಿ ಕ್ಲಿಯರಾಗಿ ನೋಡೋಕ್ಕೆ ಆಗ್ತಾಯಿಲ್ಲ. ನೋಡಿ, ನಮಗೆ ಎಂಟು ದಿನಕ್ಕೊಮ್ಮೆ ನೀರು ಬರುತ್ತೆ. ಎಷ್ಟು ನಿದ್ದೆ ಬಂದ್ರೂ ನಾವು ಎದ್ದು ತುಂಬಲೇಬೇಕು. ಅದಕ್ಕೋಸ್ಕರ ಇವಾಗ ಎದ್ದು ತುಂಬ್ತಾ ಇದ್ದೀನಿ. ಇವಾಗ ನೋಡಿ ನೋಡಿ ಫ್ರೆಂಡ್ಸು, ನೀರಂತೂ ತುಂಬೋದಾಯಿತು. ಫಸ್ಟು ಹೊರಗಡೆ ಎಲ್ಲ ತುಂಬಿಟ್ಟು ಇಲ್ಲಿ ಒಳಗಡೆ ಎಲ್ಲ ಇದು ಕಿಚನ್ ರೂಮಲ್ಲಿ ಎಕ್ಸ್ಟ್ರಾಸ್ ಏನೆಲ್ಲ ಇರ್ತಾವೆ ಅವೆಲ್ಲ ತುಂಬಿಟ್ಬಿಟ್ಟಿದ್ದೀನಿ. ನೋಡಿ, ಪಾಪ ಕಲರ್ ಚೇಂಜ್ ಬರ್ತಾ ಇದೆ ಫ್ರೆಂಡ್ಸು. ಯಾಕಂದರೆ ಅದು ಮಳೆಗಾಲ ಅಲ್ಲ, ಮಳೆ ನೀರು ಮಿಕ್ಸ್ ಆಗಿ ಬರ್ತಾ ಇರೋದು. ನಾವಂತೂ ಫಿಲ್ಟ್ರ್ ನೀರು ತೊಗೊಂಡು ಬರ್ತೀವಿ ಕುಡಿಯೋಕ್ಕೋಸ್ಕರ. ಇದೆಲ್ಲ ಬಳಸೋಕ್ಕೆ, ಇದು ಅಕ್ಕಿ ತೊಳೆಯೋಕ್ಕೆ ಅದಕ್ಕೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಿಟ್ಟಿದ್ದೀನಿ. ಇಲ್ಲಾಂದರೆ ಚೆನ್ನಾಗೇ ಬರುತ್ತೆ. ಮತ್ತು ಪಾತ್ರೆನೂ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ, ರಾತ್ರಿ ಅನ್ನ ಸಾರು ಉಳಿದಿತ್ತು, ಅದೊಂದಿಷ್ಟು ಎಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ ನೋಡಿ. ಮತ್ತು ಕಸ ಬಳಿದು ಬಂಡಿನೂ ಒರೆಸೋದನ್ನು ಆಯಿತು. ಮನೆ ಕೆಲಸ ಅಂತೂ ಎಲ್ಲ ಆಯಿತು ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಇಷ್ಟು ಆಗೋಷ್ಟಿಗೆ ಕೆಲಸ ಬೆಳಗ್ಗೆ ಆಗೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇನ್ನು ಲೈಟ್ನ ಆಫ್ ಮಾಡಿಲ್ಲ. ಮತ್ತು ಇದು ಇದು ಸಿಂಟೆಕ್ಸ್ ನೀರು ಫ್ರೆಂಡ್ಸು. ಮೇಲೆ ಸಿಂಟೆಕ್ಸ್ ಇದೆಯಲ್ಲ, ಅಲ್ಲಿ ನೀರು ತುಂಬಿಸಿದ್ದೀವಿ, ತುಂಬಿಟ್ಟಿದೆ ಫುಲ್ಲು ಇವಾಗ. ಇವಾಗ ನೋಡಿ ಫ್ರೆಂಡ್ಸು, ನಾನಂತೂ ಫ್ರೆಶ್ ಅಪ್ ಆದೆ. ಟೆರಿಸ್ ಮೇಲೆ ಬಂದಿದ್ದೆ ಫ್ರೆಂಡ್ಸು ಬಟ್ಟೆ ಒಣಗಕ್ಕೆ ಹಾಕೋಕ್ಕೋಸ್ಕರ. ಇದು ನೀರು ತುಂಬ್ತಾ ಇದ್ದೆಲ್ಲ, ಆವಾಗ ನಾನು ಫಸ್ಟ್ ಆಫ್ ಆಲ್ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಒಗೆದು ಹಾಕಿದ್ದೆ. ನೀರು ಇಳಿಯೋಕ್ಕೋಸ್ಕರ, ನೀರು ಇಳಿಲ್ಲ ಅಂಥೇಳಿ ಹಂಗೆ ಇಟ್ಬಿಟ್ಟಿದ್ದೆ ಫ್ರೆಂಡ್ಸು. ಆವಾಗಿನವರೆಗೆ ಮಕ್ಕಳಿಗೆ ಸ್ನಾನ ಮಾಡಿಸಿ ಮಕ್ಕಳಿಗೆ ರೆಡಿ ಮಾಡಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿದ್ದೀನಿ ಇವಾಗ. ನೋಡಿ, ಇವಾಗ ಬಟ್ಟೆ ಒಣಗಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಗಾಳಿ ಬಿಟ್ಟಿದೆ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ತಣ್ಣ ಗಾಳಿ ಬಿಟ್ಟಿದೆ, ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ಇವು ಬಟ್ಟೆ ಬರೀ ಎರಡು ದಿನದ ನೋಡಿ ಫ್ರೆಂಡ್ಸ್, ಎರಡು ದಿನದ ಎಷ್ಟೊಂದು ಬಟ್ಟೆ ಇದ್ದಾವೆ, ತುಂಬಾ ಇದ್ದಾವೆ. ತುಂಬ ಬೆಳಗ್ಗೆ ಬೆಳಗ್ಗೆ ಈ ಥರ ನೀರು ದಿನ ಬಂದರೆ ಎಷ್ಟು ಚೆನ್ನಾಗಿರುತ್ತೆ. ಬಟ್ ನಮ್ಮೂರಲ್ಲಿ ಎಂಟು ದಿನಕ್ಕೆ ಒಮ್ಮೆ ಬರುತ್ತೆ ಫ್ರೆಂಡ್ಸ್.
ಬಟ್ಟೆ ಒಣಗಕ್ಕೆ ಹಾಕೋದಂತ್ರ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟಕ್ಕೊಂದು ಬಟ್ಟೆ ಒಗ್ದೀನಂತ ನೋಡಿ. ಇವತ್ತೇನು ಟಿಫಿನ್ ಏನು ಒಯ್ಯೋದಿರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಇದು ಟಿಫಿನ್ ಬ್ಯಾಗೆಲ್ಲ ತೊಳೆದ್ಬಿಟ್ಟಿದ್ದೀನಿ ನೋಡಿ. ಎಷ್ಟಕ್ಕೊಂದು ಬಟ್ಟೆ, ಯೂನಿಫಾರ್ಮ್ ಎಲ್ಲ ಇಲ್ಲಿ ಹಾಕಿದ್ದೀನಿ. ಇವತ್ತೇನು ಶನಿವಾರದ ಬಟ್ಟೆ ಯೂನಿಫಾರ್ಮ್ ಬೇರೆ ಇರುತ್ತಲ್ಲ, ಅದಕ್ಕೆ. ಓಕೆ, ಇಷ್ಟೆಲ್ಲ ಒಗ್ದಿದ್ದೀನಿ. ಮತ್ತು ಇದೊಂದು ಮೂರು ಹಾಸಿಗೆ ಒಗ್ದಿದ್ದೀನಿ. ನೀರು ಬಂದಾಗೊಮ್ಮೆ ಹಾಸಿಗೆ ಒಗಿತಾನೇ ಇರ್ತೀವಿ ಫ್ರೆಂಡ್ಸ್ ನಾವು ಎಂಟು ದಿನಕ್ಕೊಮ್ಮೆ. ನೋಡಿ, ಸಾಕ್ಸು ಎಲ್ಲ ಆಯಿತು ಬಟ್ಟೆ ಒಗೆದಂತರು.
ಓಕೆ ಫ್ರೆಂಡ್ಸ್, ಕೆಳಗಡೆ ಹೋಗೋಣ, ಫಟಾಫಟ್ ನಾಷ್ಟ ಮಾಡೋದಿದೆ. ಓಕೆ ನೋಡಿ ಫ್ರೆಂಡ್ಸ್, ನಮ್ಮ ರಿಮ್ಶಾ ಹೆಂಗೆ ರೆಡಿ ಆಗಿದ್ದಾಳೆ ನೋಡಿ. ಹೆಂಗ ಮುಖ ಸಣ್ಣದಾಗ್ಬಿಟ್ಟಿದ್ದಲ್ಲ, ಆರಾಮಿಲ್ಲ ಫ್ರೆಂಡ್ಸ್, ಸ್ವಲ್ಪ ಮೈ ಬಿಸಿಯಾಗಿದೆ. ಹ್ಮ್ ಸ್ವಲ್ಪ ತಲೆ ನೋವ್ತಾ ಇದೆ ಅಂತೆ ನಮ್ಮ ರಿಮ್ಶಾಗೆ. ಅದಕ್ಕೆ ಆದ್ರೂ ರೆಡಿ ಆಗಿದ್ದಾಳೆ, ಹೋಗ್ತಾಳಂತೆ. ಜಾತಿನಮ್ಮ ಸ್ಕೂಲ್ನಾಗ छोಡ್ತೀನ ಗುಡ್ ಬಂತು. ಹ್ಞೂ ಜಾನೇಕಾ ಹೋಗ್ತಾಳಂತೆ. ಔಷಧಿ ಕುಡಿಸಿದ್ದೀನಿ ಫ್ರೆಂಡ್ಸ್, ಸಿರಪ್ಪು. ಇವತ್ತು ಅವ್ರದ್ದು ವ್ಯಾನ್ ಬರಲ್ಲ ಫ್ರೆಂಡ್ಸ್, ಯಾಕಂದರೆ ಅವ್ರ ವ್ಯಾನಿಂದು ಏನೋ ರಿಪೇರಿ ಕೆಲಸ ಬಂದ್ಬಿಟ್ಟಿದೆ ಅಂತೆ, ಅದಕ್ಕೋಸ್ಕರ ವ್ಯಾನ್ ಬರಲ್ಲ. ಇವ್ರ ಪಪ್ಪನ ಜೊತೆ ಹೋಗ್ತಾರೆ ಅವ್ರು.
ನೋಡಿ ಫ್ರೆಂಡ್ಸ್, ಮನೆಗೆ ಇವತ್ತು ಟಿಫಿನ್ ಅಂತೂ ನಾನು ಮಾಡಿಲ್ಲ, ಬರೀ ರಾತ್ರಿದಷ್ಟೇ ನಾನು ಬಿಸಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಮಕ್ಕಳಿಗೋಸ್ಕರ ಬಿಸಿ ಬಿಸಿ ಇದು ನಾಷ್ಟ ಹೊರಗಡೆಯಿಂದ ತೊಗೊಂಡು ಬಂದಿದ್ದಾರೆ ನೋಡಿ ನಮ್ಮ ಹಸ್ಬೆಂಡು. ಇವಾಗ ಮಕ್ಕಳು ಎಲ್ಲ ನಾಷ್ಟ ಮಾಡೋಕೆ ಕೂತ್ಕೊಂಡಿದ್ದಾರೆ. ಇವತ್ತು ನಾಷ್ಟ ಆಗಿದ್ದರೆ ಆಯಿತು ಫ್ರೆಂಡ್ಸು. ಮತ್ತು ನನಗೆ ಮಧ್ಯಾಹ್ನ ಅವರಿಗೆ ಏನು ಕೆಲಸ ಇರೋಂಗಿಲ್ಲ, ಏನು ಅದು ಬಿಸಿ ಮಾಡಿರೋದೇ ನಾನು ಮಧ್ಯಾಹ್ನ ಊಟ ಮಾಡ್ತೀನಿ. ಆಮೇಲೆ
ಇಲ್ಲಿ ನೋಡಿ ಫ್ರೆಂಡ್ಸ್, ಅಪ್ಪು ಮತ್ತು ರಿಮ್ಶಾ ರೆಡಿ ಆಗಿದ್ದಾರೆ. ಮತ್ತು ಇಲ್ಲಿ ನಮ್ಮ ಫೈಜಾನ್ ಅದು ಪಟ ತಗೊಂಡು ಹೋಗ್ತಾ ಇದ್ದಾನೆ ನೋಡ್ರಿ. ಇವತ್ತು ಪಟದ್ದು ಕಾಂಪಿಟೇಷನ್ ಇದೆ ಅಂತೆ. ಕಾಂಪಿಟೇಷನ್ ಇದೆ ಅಲ್ಲ? ಓಕೆ, ಅದೇನು ತಾರ ದಾಗ? ಹ್ಞೂ ಅದು ಕಟ್ಕೊಂಡು ಹೋಗ್ಬೇಕಾ ಹಂಗೆ ಅಲ್ಲಿ ಹೋಗಿನ ಕಟ್ತೀಯಾ? ಹಾಂ ಹ್ಞೂ ಆಯ್ತು. क्या रिमशा सॉक्स बहुत लंबा है नहीं? हाँ बाय, अल्लाह हाफिज।
ಇಲ್ಲಿ ನೋಡಿ ಮಕ್ಕಳು ಸ್ಕೂಲಿಂದನೂ ಬಂದಾಯಿತು. ಇದು ಅವ್ರ ಪಪ್ಪನೇ ಕರ್ಕೊಂಡು ಬಂದಿದ್ದಾರೆ. ಅದೇ ವ್ಯಾನಿಂದು ರಿಪೇರಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದೀನಲ್ಲ, ಅದಕ್ಕೆ.
ए धक्का दे रहा। हाँ ठीक है, बाय बाय चिन्नू। ये क्या है? हाँ क्या है ना, धक्का देने से जा रही क्या गाड़ी? अच्छा हो गया, चलो बैग अंदर रख के है ना। आ जाओ आ जाओ, हाँ आ जाओ आ जाओ, बाय। ಹಾಯ್ ಫ್ರೆಂಡ್ಸ್, ಇವಾಗ ಸಾಯಂಕಾಲದ ಆರು ಗಂಟೆ ಆಗಿದೆ. ನಾನು ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬ್ಲಾಗ್ ಮಾಡಿದ ನಂತರ ಮತ್ತೆ ಮಧ್ಯಾಹ್ನ ನಾನು ಬ್ಲಾಗ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬ್ಯುಸಿ ಇದೆ ಫ್ರೆಂಡ್ಸ್ ಮಧ್ಯಾಹ್ನ, ಅದಕ್ಕೋಸ್ಕರ. ಮತ್ತು ಇವಾಗೆ ಅಡುಗೆ ಮಾಡ್ತಾ ಇದ್ದೆ, ರಾತ್ರಿ ಅಡುಗೆ. ಅದೇ ಅಡುಗೆ ಏನಪ್ಪ ಅಂದರೆ ನಿಮಗೆ ತಮ್ಮೇಲೆ ನೋಡಿಬಿಟ್ಟೇ ಗೊತ್ತಾಗಿರುತ್ತೆ. ಅದೇ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ಎಣ್ಣೆ ಬದನೆಕಾಯಿ ಅಂತಾರಲ್ಲ, ಅದಕ್ಕೆ ಇನ್ನೊಂದು ಹೆಸರು ಇದು ತುಂಬು ಬದನೆಕಾಯಿ ಅಂತಾರಲ್ಲ, ಅದೇ ಅದು ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬು ಬದನೆಕಾಯಿ, ಉತ್ತರ ಕರ್ನಾಟಕದ ಎಣ್ಣೆ ಬದನೆಕಾಯಿ ಅಂತಲೂ ಅನ್ಬೋದು, ಆ ಥರನೂ ಅನ್ಬೋದು. ಓಕೆ, ನಾನು ಅದನ್ನು ಮಾಡ್ತಾ ಇದ್ದೀನಿ. ಹಾಗೇ ನನ್ನ ಅಡುಗೆನೂ ಆಗುತ್ತೆ, ನಿಮಗೆ ಶೇರ್ ಮಾಡ್ಕೊಂಡಂಗೆ ಇರುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ
ನೋಡಿ ಫ್ರೆಂಡ್ಸ್, ಬದನೆಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಏನೆಲ್ಲ ಹಾಕಬೇಕಂದ್ರೆ ಫಸ್ಟ್ ಆಫ್ ಆಲ್ ಬದನೆಕಾಯಿ ತೋರಿಸ್ತಾ ಇದ್ದೀನಿ. ಬದನೆಕಾಯಿ,
ಇದು ಕರಿಬೇವು, ಈರುಳ್ಳಿ, ಟೊಮೆಟೊ, ಉಪ್ಪು, ಇದು ಅರಿಶಿಣ, ಮತ್ತು ಒಣ ಖಾರದ ಪುಡಿ, ಮತ್ತು ಸ್ವಲ್ಪ ಹುಣಸೆಹಣ್ಣು, ಕೊಬ್ಬರಿ, ಶೇಂಗಾ, ಸಾಸಿವೆ, ಮತ್ತು ಇದು ಬೆಳ್ಳುಳ್ಳಿ, ಮತ್ತು ಧನಿಯಾ ಕಾಳುಗಳು, ಜೀರಿಗೆ. ನೋಡಿ ಇಷ್ಟೆಲ್ಲ ತೊಗೊಂಡಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಆಫ್ ಆಲ್ ಶೇಂಗಾ ಮತ್ತು ಇದು ಒಣ ಕೊಬ್ಬರಿ, ಇದು ಧನಿಯಾ ಕಾಳುಗಳು, ಬೆಳ್ಳುಳ್ಳಿ, ಜೀರಿಗೆ, ಮತ್ತು ಸ್ವಲ್ಪ ಕರಿಬೇವು, ಇವೆಲ್ಲ ಹುರ್ಕೊಂಡು ಇಟ್ಕೋಬೇಕು ಫ್ರೆಂಡ್ಸ. ಇವಾಗ ಹುರ್ಕೊಂತೀನಿ ಇದೆಲ್ಲ.
बहुत गर्म हुआ।
ನೋಡಿ ಫ್ರೆಂಡ್ಸ್, ಇದು ಬಿಸಿ ಆಗಿದೆ. ಫಸ್ಟ್ ಆಫ್ ಆಲ್ ಶೇಂಗಾ ಹಾಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಶೇಂಗಾ ಹುರ್ಕೊಳ್ಳೋದಾಯಿತು. ಇವಾಗ ನೆಕ್ಸ್ಟ್ ಚಲ್ಕೊರಿ. ಇವಾಗ ಕೊಬ್ಬರಿ ಹುರ್ಕೊಂತ ಇದ್ದೀನಿ ಫ್ರೆಂಡ್ಸ್. ಜಲ್ದಿ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ, ಸ್ವಲ್ಪ ಇದೆಲ್ಲ ಇದೆಲ್ಲ ಇಷ್ಟಾದರೆ ಸಾಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಇದು ಧನಿಯಾ ಕಾಳುಗಳು ಹಾಕೊತಾ ಇದ್ದೀನಿ. ಘಮ ಘಮ ಅಂತ ಇದೆ ನೋಡಿ, ಚಟಪಟ ಅಂದ ತಕ್ಷಣ ಫ್ರೈ ಆಗ್ಬಿಡುತ್ತೆ ಇದು. ಆಯಿತು, ಇಷ್ಟು ಸಾಕು. ಸ್ವಲ್ಪ ಬಿಸಿ ಇದೆ. ಓಕೆ, ನೆಕ್ಸ್ಟ್ ಜೀರಿಗೆ ಮತ್ತು ಇದು ಕರಿಬೇವು. ಪ್ಲೇಟ್ ಹೆಂಗೆ ಹೆಂಗೆ ಉಳಿಸ್ತಾ ಇದೆ ನೋಡಿ, ಬಿಸಿ ಇದೆ ಫ್ರೆಂಡ್ಸ್, ಅದಕ್ಕಾಗಿ.
ಚಟಪಟ ಅಂತ ಇದೆ, ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಜೀರಿಗೆದು. ಇಷ್ಟಾದರೆ ಸಾಕಿದು, ಅದು ಜಲ್ದಿ ಸುಟ್ಟೋಗ್ಬಿಡ್ತೈತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ನೆಕ್ಸ್ಟ್ ಇವಾಗ ಬೆಳ್ಳುಳ್ಳಿ ಹುರ್ಕೊಂತ ಇದ್ದೀನಿ.
तो कैसे भी करा
ನೋಡಿ ಫ್ರೆಂಡ್ಸ್, ಇಷ್ಟು ಹುರ್ಕೊಂಡ್ರೆ ಸಾಕಿದು. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದೆಲ್ಲ ಹುರ್ಕೊಂಡಿದ್ದೀನಲ್ಲ, ಇದ್ರ ಜೊತೆಗೆ ಟೊಮೆಟೊ ಮತ್ತು ಹುಣಸೆಹಣ್ಣು ಇವೆಲ್ಲ ಇವಾಗ ಫೈನ್ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಖಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಇದು ಮೂರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಇದ್ರ ಜೊತೆಗೆ. ನೋಡಿ ಫ್ರೆಂಡ್ಸ್, ಇದು ಹಾಕೊಂಡಿದ್ದೀನಲ್ಲ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಕಾಣಿಸ್ತಿದೆಯಲ್ಲ, ಇದು ಮಸಾಲೆ ಅಂತೂ ರೆಡಿ ಆಗಿದೆ. ಇದು ಇವಾಗ ನಾವು ನೋಡಿ ಫ್ರೆಂಡ್ಸ್, ಬದನೆಕಾಯಿ ಎಲ್ಲ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇದು ಈ ಥರ ಸ್ವಲ್ಪ ಕಟ್ ಮಾಡಿದ್ದೀನಿ. ಓಕೆ, ಇದು ಕಟ್ ಮಾಡಿ ಇದು ನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಇದರಲ್ಲಿ ಮಸಾಲೆ ತುಂಬಬೇಕು. ನೋಡಿ, ಇದರಲ್ಲೇ ಇವಾಗ ಬದನೆಕಾಯಿ ಒಳಗಡೆ ಎಲ್ಲ ಚೆನ್ನಾಗಿ ಮಸಾಲೆ ತುಂಬಿದ್ದೀನಿ. ಇವಾಗ ನೆಕ್ಸ್ಟು ಇದೆಲ್ಲ ಸಾರು ಹೇಗೆ ಮಾಡ್ತಾರಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸು, ಇವಾಗ ಈ ಕಡೆ ಇಟ್ಟಿದ್ದೆ, ಕಡೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಇವಾಗ ನಾನು ಇದು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಎಣ್ಣೆ ಬದನೆಕಾಯಿ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಲ್ಲ, ಅದಕ್ಕೋಸ್ಕರ. ಓಕೆ, ಇವಾಗ ಚಟಪಟ ಅಂದಿದೆಯಲ್ಲ, ಈರುಳ್ಳಿ, ಕರಿಬೇವು
ఎందుకనండి?
ಇದು ಹಾಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅವಾಗಿನವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ ಚೇಂಜ್ ಆಗಿದೆಯಲ್ಲ, ಇವಾಗ ಇದು ಬದನೆಕಾಯಿ ಎಲ್ಲ ಹಾಕೊತಾ ಇದ್ದೀನಿ ನೋಡ್ರಿ.
ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದು ಒಂದೆರಡು ನಿಮಿಷಕ್ಕೋಸ್ಕರ ಇದು ಪ್ಲೇಟ್ ಇದೆಲ್ಲ ಬಂದ್ ಮಾಡ್ತಾ ಇದ್ದೀನಿ. ಅಪ್ಪ ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಫ್ರೈ ಆಗಿರುತ್ತೆ, ತೆಗಿತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಿದೆ. ಇದು ಎಷ್ಟು ಬೇಗ ಕಲರ್ ಚೇಂಜ್ ಆಗ್ಬಿಟ್ಟಿದೆ. ಇದು ಇದು ಯಾವ ಬದನೆಕಾಯಿ ಅಂತಾರೆ ನನಗೆ ಗೊತ್ತಿಲ್ಲ ಇದರ ಹೆಸರು. ನೀವೇ ಹೇಳ್ಬೇಕು ನೋಡಿ ಕಮೆಂಟಲ್ಲಿ ಯಾವ ಬದನೆಕಾಯಿ ಅಂತಾರಂತ. ಇದು ಈ ಥರ ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆಯಲ್ಲ ಫ್ರೆಂಡ್ಸು. ಇವಾಗ ನಾವು ಇದು ಮಸಾಲೆ ಇದೆಯಲ್ಲ ಹಾಕ್ಕೊಂತ ಇದ್ದೀನಿ ನೋಡಿ. ಮಸಾಲೆ ಎಲ್ಲ ಹಾಕ್ಬಿಟ್ಟು ಇದು ಬದನೆಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡಿದ್ದೀನಿ
ಈ ಥರ ಮಸಾಲ ಮಿಕ್ಸ್ ಮಾಡಿದ ನಂತರ ಒಂದು ಐದು ನಿಮಿಷಕ್ಕೋಸ್ಕರ ಪ್ಲೇಟ್ ಬಂದ್ ಮಾಡಿ ಇಡಬೇಕು. ಆವಾಗೆ ಮಸಾಲೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಪ್ಲೇಟ್ ಬಂದ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸು. ಒಂದು ಐದು ನಿಮಿಷ ಆಗಿದೆ ಇವಾಗ. ಓ ನೋಡಿ, ಎಣ್ಣೆ ಬಿಟ್ಟಿದೆ ಮಸಾಲೆ ಚೆನ್ನಾಗಿ.
वो कैसा बात आया।
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇದು ಮಸಾಲೆ ಎಲ್ಲ ಚೆನ್ನಾಗಿ ಇದು ಆಗಿದೆಯಲ್ಲ. ಈ ಥರ ಫ್ರೈ ಆಗಬೇಕು. ಇವಾಗ ಇದು ಇನ್ನ ಬದನೆಕಾಯಿ ಚೆನ್ನಾಗಿ ಬೆಂದಿರಲ್ಲ, ಇದು ಬೆಂದಬೇಕಂದ್ರೆ ಇದು ನಾವು ಮಸಾಲೆ ತೊಳ್ಕೊಂಡಿರ್ತೀವಲ್ಲ, ಇದೆಲ್ಲ ನೀರು ಮಸಾಲೆ ಹಾಕಿರ್ತೀವಲ್ಲ, ಇದು ನೀರು ಇರುತ್ತಲ್ಲ, ಇದು ಸ್ವಲ್ಪ ಹಾಕ್ಕೊಂತ ಇದ್ದೀನಿ ಇವಾಗ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಇವಾಗ ನೀರು ಹಾಕೊಂಡಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಐದು ಬಂದ್ ಮಾಡಿ ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಬದನೆಕಾಯಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಲ್ಲ ನೋಡಿ. ಎಣ್ಣೆ ಬದನೆಕಾಯಿ ಸಾರು ರೆಡಿ ಆಗಿದೆ, ಚೆನ್ನಾಗಿ ಬೆಂದಿದೆ.
ನೋಡಿ, ಇದು ಹಿಂಗೆ ಒಳಗೆ ಹೋಗ್ತಾ ಇದೆ ಎಲ್ಲ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ. ಓಕೆ ನೋಡ್ರಿ, ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಘಮ ಘಮ ಅಂತ ಇದೆ. ನಂಗೆ ತುಂಬ ಇಷ್ಟ ನೋಡ್ರಿ ಎಣ್ಣೆ ಬದನೆಕಾಯಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಎಣ್ಣೆ ಬದನೆಕಾಯಿ ಸಾರು ಹೇಗೆ ಮಾಡಿದ್ದೀನಿ ಅಂತ. ನಮ್ಮ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ. ವ್ಲಾಗ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಫ್ರೆಂಡ್ಸ್.